ಪೂಜೆ ಮಾಡು.
ಸರ್, ನಿಮ್ಮ ಹೆಸರು?
ದೇವರಾಜ್ ಗೌಡ ಅಂತ.
ಸರ್, ಯಾವ ಊರು?
ನಮ್ಮ ಸೀರೇಸಂದ್ರನೇ.
ಸರ್, ಏನು ಇವತ್ತು ವಿಶೇಷ?
ವಿಶೇಷ ಕನ್ನಡ ರಾಜ್ಯೋತ್ಸವ.
ಹಾಂ ಹಾಂ, ಏನು ಹೇಳ್ತೀರಾ?
ನಾವು ಇದು ಒಂಥರ ನಾಡ ಹಬ್ಬ ಅನ್ನಕೊಂಡಿದ್ದಕ್ಕಿಂತಲೂ ನಮ್ಮ ಊರ ಹಬ್ಬ ಥರ ಮಾಡ್ತೀವಿ ನಾವು.
ಓಕೆ
30 ವರ್ಷದ ಇತಿಹಾಸದಿಂದ ನಾವು 30 ವರ್ಷದಿಂದ ನಾವು ಚಿಕ್ಕ ಹುಡುಗರಿಂದ ಸ್ಟಾರ್ಟ್ ಮಾಡಿದ್ದೀರಿ.
ಓಕೆ, ಸರಿ ಸರಿ ಸರಿ.
ಹಾಂ,
ಬೇರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನು ಹೇಳಿಲ್ಲ, ನಮ್ಮ ಊರಲ್ಲಿ ಈ ಥರ ವರ್ಷ ವರ್ಷನೂ ಆಚರಣೆ ಮಾಡ್ಕೊಂಡು ಹೋಗೋಕ್ಕೆ ಒಂದು ದೇವರು ಒಳ್ಳೆ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡ್ಕೊಂಬರ್ಲಿ ಅಂತೇಳಿ ಬೇಡ್ಕೊಳ್ತೀವಿ.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ನರೇಶ್ ಅಂತ, ಸಿರೇಸಂದ್ರ ಗ್ರಾಮ.
ಯಾವ ಊರು? ಹಾಂ, ಹೇಳಿ ಸರ್, ಇವತ್ತು ಏನು ವಿಶೇಷ?
ಸರ್, ಇವತ್ತು ನಮ್ಮೂರಲ್ಲಿ 70ನೇ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದೀವಿ. ಕಳೆದ 30 ವರ್ಷಗಳಿಂದ ಮಾಡ್ಕೊಂಬತ್ತಾ ಹಿರೀಕರು, ಈಗ ನಾವು ಮಾಡ್ತಾ ಇದ್ದೀವಿ. ಎಲ್ಲರೂ ಒಂದು ಯಾವುದೇ ಒಂದು ಜಾತಿ ಭೇದ ಭಾವ ಇಲ್ಲದೆ ಇಡೀ ಗ್ರಾಮರೆಲ್ಲ ಒಂದೇ ಅನ್ನೋ ಒಂದು ಕಲ್ಪನೆಯಿಂದ ಮಾಡ್ತಾ ಇದ್ದೀವಿ ಸರ್.
ಓಕೆ, ಸುಮಾರು ಎಷ್ಟು ಜನ ಸೇರ್ಬೋದು?
ಸರ್, ಸುಮಾರು ಇಲ್ಲಿ ನಾಳೆ ಎಲ್ಲ ಇವತ್ತು ನಾಳೆ ಎಲ್ಲ ಸೇರಿ ಸುಮಾರು ಒಂದು 2000ರಿಂದ ಜನ ಸೇರ್ತಾರೆ ಸರ್, ಇಡೀ ಉತ್ತೂರು ಹೋಬಳಿ ಎಲ್ಲ. ಯಾಕಂದರೆ ಇದು ಇವತ್ತಿನ ಒಂದು ಇತಿಹಾಸ ಅಲ್ಲ, ಕಳೆದ 30 ವರ್ಷಗಳ ಇತಿಹಾಸ ಶ್ರೇಯಸ್ ಗ್ರಾಮದಲ್ಲಿರೋದು. ನಾವು ಇವರು ಅವರು ಇಲ್ಲಿ ಹಿರೀಕರು ತುಂಬ ಜನ ಇದ್ದಾರೆ ಅಂತ ಇತಿಹಾಸ ಇದೆ ಈ ಊರಿಗೆ, ನಮ್ಮೂರಿಗೆ. ಕನ್ನಡ ರಾಜ್ಯೋತ್ಸವ ಅಂದರೆ ಎಲ್ಲ ಕನ್ನಡ ಅಭಿಮಾನಿಗಳೇ ಇರೋದು ಇಲ್ಲಿ. ತುಂಬ ಇತಿಹಾಸ ಇದೆ ಸರ್, ಇಡೀ ಜಿಲ್ಲೆಯಲ್ಲೇ ಹೆಸರು ಮಾಡಿದೆ.
Okay okay okay, thank you.
ಹೌದು sir, thank you.
Sir, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ವೆಂಕಟೇಶ್ ಅಂತ ಸರ್, ಸಿರೇಸಂದ್ರ ಸರ್.
ಯಾವ ಊರು? ಇದು ಯಾವ ದೇವಸ್ಥಾನ
ಸರ್, ಶ್ರೀ ಆದಿಸತ್ಯಮ್ಮ ಮತ್ತು ಗಂಗಮ್ಮ ದೇವಸ್ಥಾನ ಸರ್ ಇದು.
ಸರ್? ಈ ದೇವ್ರ ಬಗ್ಗೆ ಏನು ಎಷ್ಟು
ಸರ್, ಸುಮಾರು ಒಂದು 100 ವರ್ಷಗಳ ಇತಿಹಾಸ ಇದೆ ಸರ್ ನಮ್ಮ ಆದಿಸತ್ಯಮ್ಮ ಮತ್ತು ಗಂಗಮ್ಮ ದೇವಸ್ಥಾನದಲ್ಲಿ. ಸುಮಾರು ನಮ್ಮ ಕನ್ನಡ ಸಂಘದಿಂದ ಆಗಿರ್ಬೋದು, ನಮ್ಮ ಊರಿನ ಗ್ರಾಮಸ್ಥರಾಗಿರ್ಬೋದು, ಆದಿಸತ್ಯಮ್ಮ ಗಂಗಮ್ಮ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ಆಗಿರ್ಬೋದು, ಹಬ್ಬ ಹರಿದಿನಗಳಲ್ಲಿ ಎಲ್ಲ ದಿನಗಳಲ್ಲೂ ಒಂದು ಕಾರ್ಯಕ್ರಮಗಳನ್ನು ಒಂದು ಊರಿನ ಗ್ರಾಮಸ್ಥರು, ಯುವಕರು ಎಲ್ಲ ಸೇರಿ ಒಂದು ವಿಜೃಂಭಣೆಯಿಂದ ಮಾಡ್ತಾ ಬಂದಿದ್ದೀವಿ ಸರ್.
ಬೇರೆ ಏನಿದೆ? ಎಷ್ಟು ಜನ ಗ್ರಾಮಸ್ಥರು ಬರ್ಬೋದು ಇಲ್ಲಿ?
ಸರ್
ಸುತ್ತಮುತ್ತಲು ಎಷ್ಟು ಗ್ರಾಮಗಳವರು ಬರ್ತಾರೆ?
ಸರ್
ಗ್ರಾಮ ಇಲ್ಲ, ಇದು ಒಂದೇ ನಮ್ಮ ಊರಿಗೆ ಸೇರಿದ್ ಮಾತ್ರ.
ಸುತ್ತಮುತ್ತ ಒಂದು ಉತ್ತೂರು ಹೋಬಳಿ ಆಗಿರ್ಬೋದು, ಶಾಪುರ ಪಂಚಾಯತಿಯಿಂದ ಆಗಿರ್ಬೋದು, ಎಲ್ಲ ಗ್ರಾಮಗಳಿಂದ ಯುವಕರು ಮತ್ತು ಭಕ್ತಾದಿಗಳು ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಗಿರ್ಬೋದು, ಊರಿನ ಹಬ್ಬಗಳ ಕಾರ್ಯಕ್ರಮದ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಾರೆ ಸರ್.
ಇದು ಪೂಜೆ ಯಾವಾಗ ಯಾವಾಗಿರುತ್ತೆ?
ಸರ್, ಪ್ರತಿ ಶುಕ್ರವಾರ ಇರುತ್ತೆ ಸರ್.
ಪ್ರತಿ ಶುಕ್ರವಾರ ಡೈಲಿ ಇಲ್ಲ?
ಡೈಲಿ ಅಂದರೆ ಮಾರ್ನಿಂಗ್ ಮಾಡ್ತಾರೆ ಪೂಜೆ, ಪ್ರತಿ ಶುಕ್ರವಾರ ವಿಶೇಷ ಪೂಜೆ ಮಾಡ್ತಾರೆ.
ಡೈಲಿ ವಿಶೇಷ ಪೂಜೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರವಿ ತೇಜ ಸರ್.
ಯಾವೂರು?
ಸಿರೇಸಂದ್ರ ಗ್ರಾಮ.
ಸರ್, ಇವತ್ತೇನು ವಿಶೇಷ ನಿಮ್ಮೂರಲ್ಲಿ?
ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ 70ನೇ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಿದ್ದೀವಿ ನಮ್ಮೂರಲ್ಲಿ.
ಹಾಂ ಹಾಂ ಇವತ್ತು ಕಾರ್ಯಕ್ರಮ?
ಈ ಸುತ್ತಮುತ್ತ ಊರಿನಲ್ಲಿ ನಾವು ಪ್ರತಿ ವರ್ಷನೂ ತುಂಬ ಅದ್ದೂರಿಯಾಗಿ ಮಾಡ್ತೀವಿ.
ಹಾಂ.
ಎಲ್ಲ ಗ್ರಾಮಸ್ಥರು ಸೇರಿಕೊಂಡು, ಹಿರಿಯರು ಮತ್ತು ಕಿರಿಯರು. ಈ ನಡುವೆ ನಾವು ಕನ್ನಡ ರಾಜ್ಯೋತ್ಸವನ ತುಂಬ ಅದ್ದೂರಿಯಾಗಿ ಆಚರಿಸ್ತಾ ಇರೋದು ನಮ್ಮ ಸುತ್ತಮುತ್ತಲಿನ ಗ್ರಾಮದವರು ನಮ್ಮ ಊರಿನ ಬಗ್ಗೆ ಹೋಬಳಿಯಲ್ಲೇ ಇಲ್ಲ ಸರ್.
ಓಕೆ. ಬೇರೆ ನಾಳೆ ಏನು ಕಾರ್ಯಕ್ರಮ ಇದೆ?
ನಾಳೆ ತುಮಕೂರು ಆರ್ಕೆಸ್ಟ್ರಾ ಇದೆ, ಮತ್ತು ಜ್ಯೋತಿ ಮೆಲೋಡ್ಸ್ ಸರ್.
ಹಾಂ. ಎಷ್ಟು ಜನ ಸೇರ್ಬೋದು?
ಸುಮಾರು ಸುತ್ತಮುತ್ತಲು ಒಂದು 11-15 ಗ್ರಾಮ ಸೇರ್ಬೋದು ಸರ್.
ಓಕೆ, ಅಲ್ಲ, ಟೋಟಲ್ ಎಷ್ಟು ಜನ ಸೇರ್ಬೋದು ನೀವು?
ಒಂದು 500ರಿಂದ 1000, 1500 ಸೇರ್ಬೋದು ಸರ್, ಲೆಕ್ಕನೇ ಇರಲ್ಲ.
ಓಕೆ ಓಕೆ ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ದೇವಸ್ಥಾನ?
ಹಾಂ, ಬೇರೆ ಏನು ಹೇಳೋದಕ್ಕೆ ಇಷ್ಟಪಡಲ್ಲ ಸರ್. ನಾವು ಪ್ರತಿ ವರ್ಷನೂ ನಮ್ಮ ಊರಿನಲ್ಲಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ಕೊಂಡೇ ಬರ್ತಾ ಇದ್ದೀವಿ. ಆಚರಿಸ್ಕೊಂಡು ಬರ್ತಾ ಇರೋದ್ರಿಂದ ಇನ್ನೂ ಒಗ್ಗಟ್ಟು ಜಾಸ್ತಿ ಆಗ್ತಾ ಇದೆ.
ಓಕೆ
ಊರಿನ ಗ್ರಾಮಸ್ಥಲಿರೋ ತೊಡಕುಗಳನ್ನು ಇದನ್ನು ಈ ಆಚರಿಸೋದ್ರಿಂದ ನಾವು ನಮ್ಮನ್ನು ಒಂದಾಗಿ ಇದಾಗಿ ಮಾಡ್ತಾ ಇದ್ದೀವಿ. ಕನ್ನಡದ ಬಗ್ಗೆ ಅಭಿಮಾನವನ್ನು ತೋರಿಸ್ತಿದ್ದೀವಿ ಸರ್ ನಾವು ಪ್ರತಿ ವರ್ಷ. ಹಾಗೆ ಅನ್ನ ಸಂತರ್ಪಣೆ ಮಾಡ್ತೀವಿ, ಹಾಗೇನೆ ಬಡವರ ಮಕ್ಕಳಿಗೆ ಏನಾದರೂ ಮಾಡಬೇಕು ಅಂದರೆ ಮಾಡ್ತೀವಿ. ಇದರಿಂದ ನಮ್ಗೇನಾಗುತ್ತೆ ಅಂತಂದರೆ ಕನ್ನಡದ ಬಗ್ಗೆ ಅಭಿಮಾನ ಜಾಸ್ತಿ ಆಗ್ತಿದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಪ್ರತಿ ವರ್ಷ ಇನ್ನೂ ಏನಾದರೂ ಹೆಚ್ಚಾಗಿ ಮಾಡಬೇಕು ಅಂತ ವರ್ಷುತ್ತೆ ಹೊರತು ಕಮ್ಮಿ ಮಾಡಬೇಕು ಅಂತ ಏನೂ ಇಲ್ಲ ಸರ್ ನಮಗೆ.
Okay, thank you.
Ex army.
Shri Adiparashakti Kannada ಯುವಕ ಸಂಘ ಸೀರೇಸಂದ್ರ ಗ್ರಾಮ ಸತತವಾಗಿ ಸರಿಸುಮಾರು 30-35 ವರ್ಷಗಳಿಂದ ಸತತವಾಗಿ ಎಡಬಿಡದೆ ಪ್ರತಿ ವರ್ಷವೂ ಕನ್ನಡಾಂಬೆಯ ಪೂಜೆಯನ್ನ ಮಾಡ್ತಾ ವಿಜೃಂಭಣೆಯಿಂದ ಹಬ್ಬದಂತೆ ಆಚರಿಸುತ್ತಿರುವಂತಹ ಕನ್ನಡ ರಾಜ್ಯೋತ್ಸವಕ್ಕೆ ಇಂದು ಸಂಜೆ ಧ್ವಜಾರೋಹಣ, ಭುವನೇಶ್ವರಿ ತಾಯಿಯ ಕನ್ನಡ ಮಾತೆಯ ಧ್ವಜಾರೋಹಣವನ್ನು ಮಾಡುವಂತಹ ಸಂದರ್ಭ. ಈ ಧ್ವಜಾರೋಹಣಕ್ಕೆ ಆಗಮಿಸಿರ್ತಕ್ಕಂಥ ಮಾಜಿ ಸೈನಿಕರು, ನಿವೃತ್ತ ಸೈನಿಕರು, ಯೋಧರು ಸೀರೇಸಂದ್ರ ಗ್ರಾಮದಲ್ಲಿ ಜನಿಸಿ ಸತತವಾಗಿ 20 ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿ ಈಗಲೂ ಕೂಡ ಊರಿನ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥ ಶ್ರೀ ರಾಮಚಂದ್ರಪ್ಪನವರು ಯೋಧರು, ಅವರ ಮುಖಾಂತರ ನಾವು ಧ್ವಜವನ್ನ ಹಾರಿಸಬೇಕಾಗತ್ತೆ. ಅವರಲ್ಲಿ ಕಳಕಳಿಯಾಗಿ ಮನವಿಯನ್ನ ಮಾಡುತ್ತಾ ಅವರಿಂದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಆಚರಿಸ್ತೇವೆ. ದಯವಿಟ್ಟು ಧ್ವಜವನ್ನ ಎಳೆದ ನಂತರ ಎಲ್ಲರೂ ಚಪ್ಪಾಳೆಯ ಮೂಲಕ ಸ್ವಾಗತಿಸಬೇಕು.
ಇರಿ ಇರಿ ಇರಿ,
ಬಿಚ್ಕೊಡ್ತಾರೆ ಇರೋ.
ಒಂದು ನಿಮಿಷ.
ಈ ಬಾರಿ ಇಲ್ಲ ಇಲ್ಲ, ಅದೇ ಅದೇ ಈ ಕಡೆ ಫ್ರಂಟ್.
ಯಾವ್ದಾದ್ರು ಬೇರೆ
ಎಲ್ರಿಗೂ ಕೊಡ್ತೀನಿ ನಡೀರೋ.
ಅದೇ ಅದೇ ಶಿವ, ಅದೇ.
ಎಲ್ರು ಕೈ ಹಾಕ್ರಪ್ಪ.
ಎಲ್ಲ ಸುಮ್ಮನೆ ಕೈ ಹಿಡ್ಕೊಳ್ಳಿ.
ಎಲ್ರು ಒಂದು ಕೈ ಹಾಕಿ.
ಪರವಾಗಿಲ್ಲ.
ಇರ ನಿಧಾನ.
ಧ್ವಜಾರೋಹಣ ಹಾರಾಡುತ್ತಿದೆ. ಅಚ್ಚೇವು ಕನ್ನಡದ ದೀಪ, ಅಚ್ಚೇವು ಕನ್ನಡ.
ಯಾರು ಫೋನ್ ಶಿವಂದ? ಅಣ್ಣ ನಿಮ್ದು ಇದಾ? ಜೋಬಲ್ಲಿ ಇಟ್ಕೊಳ್ಳಿ.
ಆಯ್ತಾ, ಮುಗೀತಾ?
ಜಯ ಭಾರತ ಜನನಿಯ
ಆಡಿ ಆಡಿ.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮನಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ.
ದೊಡ್ಡವ್ರು ಹೇಳ್ರಿ.